ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್ ಮೆಹರ್ ಬಾಬಾ ಅವರು ತಿಳಿಸಿದ್ದಾರೆ, ಯಾರು ಶಾಶ್ವತವಾಗಿ ನಿಲ್ಲುವವನೋ ನಾನೊಬ್ಬನೇ ಎಂದು ತಿಳಿದುಕೊಳ್ಳಲು ಧ್ಯಾನದ ಮೂಲಕವೇ ಮಾತ್ರ ಸಾಧ್ಯ. ಯಾರ ಹೃದಯ ದುರ್ಗುಣಗಳು ಇಲ್ಲದೆ ಪರಿಶುದ್ಧವಾಗಿ ಇರುತ್ತದೆಯೋ ಅವರು ತನ್ನ ಸ್ವರೂಪವನ್ನು ಭಗವಂತನ ಸ್ವರೂಪ ಎಂದು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಮಾಸ್ಟರ್, ಪಿರಮಿಡ್ ಧ್ಯಾನಿಗಳು ಆರೋಗ್ಯ ಹಾಗೂ ಆನಂದಕರವಾದ ಜೀವನವನ್ನು ಅನುಭವಿಸುತ್ತಿರುತ್ತಾರೆ. ಯಾರು ಪಿರಮಿಡ್ನಲ್ಲಿ ಧ್ಯಾನ ಮಾಡುತ್ತಾರೋ ಅವರು ಸೂಕ್ಷ್ಮ ಶರೀರಯಾನ ಆಗುತ್ತದೆ. ನಮ್ಮ ಶರೀರದಲ್ಲಿ ಕಣ ಕಣದ ಹಾಗೂ ಶರೀರದ ಅವಯವಗಳ ಸಾಮರ್ಥ್ಯ ಹೆಚ್ಚಾಗಿ ದೀರ್ಘಾಯುಷ್ಯ, ನಾವು ಮಾಡುವ ಪ್ರತಿಯೊಂದು ಕೆಲಸಗಳಲ್ಲಿ ನೈಪುಣ್ಯತೆ, ದಕ್ಷತೆ ಹೆಚ್ಚಾಗುತ್ತದೆ. ಪಿರಮಿಡ್ನಲ್ಲಿ ವಿದ್ಯಾರ್ಥಿಗಳಿಗೆ ಶಕ್ತಿ ಧ್ಯಾನ ತುಂಬ ಸಹಾಯಕರ. ಚೈತನ್ಯ ಶಕ್ತಿ ನೀಡಿ ಅವರಿಗೆ ಅವರ ಶೈಕ್ಷಣಿಕ ಪ್ರಗತಿಗೆ ತುಂಬ ಸಹಾಯಕರವಾಗಿರುತ್ತದೆ. ಆ ವಿದ್ಯಾರ್ಥಿಗಳು ಪಿರಮಿಡ್ನಲ್ಲಿ ಧ್ಯಾನ ಮಾಡುವುದರಿಂದ ಅವರಿಗೆ ತುಂಬ ಶ್ರೇಯಸ್ಕರ ಉಂಟಾಗುತ್ತದೆ. ಹಾಗಾಗಿ ಎಲ್ಲರೂ ವಿದ್ಯಾರ್ಥಿ ಕೈಯಲ್ಲಿ ಪಿರಮಿಡ್ ಧ್ಯಾನವನ್ನು ಮಾಡಿಸಿ ಮತ್ತು ಎಲ್ಲರೂ ಪಿರಮಿಡ್ ಧ್ಯಾನವನ್ನು ಮಾಡಿ ಆ ವಿಶ್ವ ಚೈತನ್ಯವನ್ನು ಉಪಯೋಗಿಸಿಕೊಳ್ಳಿ ಅಂತ ಹೇಳುವುದೇ ನಮ್ಮ ಪಿರಮಿಡ್ ಮಾಸ್ಟರ ಆಶಯ. ನಮಸ್ತೆ ಮಾಸ್ಟರ್ಸ್, thank you.